ಬೀದರ್ ಜಿಲ್ಲೆಯಲ್ಲಿ ಔರಾದ್ ತಾಲೂಕಾದ ಶಾಸಕರಾದ ಪ್ರಭು ಚವ್ಹಾಣ್ ಅವರು ಸುಮಾರು ಎರಡ್ ಸಾವಿರದ ಎಂಟರಿಂದ ಸತತವಾಗಿ ಪ್ರತಿ ವರ್ಷ ಗ್ರಾಮ ಸಂಚಾರ ಮಾಡ್ತಾರೆ. ಪ್ರತಿ ಊರಿನಲ್ಲಿ ಹೋಗಿ ಜನರ ಜೊತೆ ಚರ್ಚೆ ಮಾಡಿ ಸಮಸ್ಯೆಗಳನ್ನ ಬಗೆಹರಿಸುತ್ತಾರೆ. ಔರಾದ್ ವಿಧಾನಸಭೆ ಕ್ಷೇತ್ರದ ವ್ಯಾಪ್ತಿಯ ದುಡುಕನಾಳ್, ವನಮಾಪಳ್ಳಿ, ಬಾದಲಗಾಂವ್, ನಾರಾಯಣಪುರ, ಮಮದಾಪುರ, ಅಲ್ಲಾಪುರ, ತೇಗಂಪುರ, ಯನಗುಂದ, ಕಾಶಂಪುರ ಗ್ರಾಮಗಳಿಗೆ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಸಂಚಾರ ನಡೆಸಿ ಜನರ ಕುಂದುಕೊರತೆಗಳನ್ನು ಆಲಿಸಿ ಗ್ರಾಮಗಳಲ್ಲಿ ಮೂಲಸೌಕರ್ಯಗಳು, ಶಿಕ್ಷಣ, ಕುಡಿಯುವ ನೀರು, ರಸ್ತೆ, ಚರಂಡಿ ಸಮಸ್ಯೆ, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಪಡಿತರ ವಿತರಣೆಯಲ್ಲಿ ಸಮಸ್ಯೆ, ರೈತರ ಜಮೀನು ತಿದ್ದುಪಡಿ ಸಮಸ್ಯೆ, ವಿಕಲಚೇತನರ ಕುಂದುಕೊರತೆ ಹೀಗೆ ವಿವಿಧ ಸಮಸ್ಯೆಗಳಿಗೆ ತಕ್ಷಣ ಪರಿಹಾರ ಒದಗಿಸಲು ಸ್ಥಳದಲ್ಲಿಯೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದರು. Lakshman Rathod, N K S T V four news, Bidar.
ನಾಲ್ಕು ಬಾರಿ ಸ್ಟಾರ್ಟ್ ಮಾಡಿದ್ವಿ. ಅದಕ್ಕಾಗಿ ನಮ್ಮ ಋಣಿದ್ದೀನಿ. ಗ್ರಾಮ ಸಂಚಾರ ನಿಮಿತ್ತವಾಗಿ ಪ್ರತಿ ವರ್ಷಕ್ಕೆ ಗ್ರಾಮದಲ್ಲಿ ಬರಬೇಕು, ಏನೇನು ಮೂಲಭೂತ ಸೌಕರ್ಯ ಅಥವಾ ಏನೇನು ತೊಂದರೆ ಆಗ್ತಾ ಇದೆ ಊರಿನಲ್ಲಿ ನೇರವಾಗಿ ಜನರ ಜೊತೆ ಮಾತಾಡಬೇಕು. ಅದಕ್ಕಾಗಿ ಗ್ರಾಮ ಸಂಚಾರ ನಾವು ಹಮ್ಮಿಕೊಂಡಿದ್ದೀವಿ. ಈ ಗ್ರಾಮ ಸಂಚಾರಕ್ಕೆ ನಮ್ಮೆಲ್ಲ ನಮ್ಮ ನೇತಾಗಳು, ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್, ಪಟ್ಟಣ ಪಂಚಾಯತ್ ಎಲ್ಲ ಎಲ್ಲ ತಾಲೂಕಾ ಹಿಂಗೆ ಇಲ್ಲಿ ಹೊರ ಮುಂದೆ ಊರಿಂದ ತಾಲೂಕಾ ತಗೊಳ್ಳಿ ಹಿಂಗೆ ಮುಂದೆ ಮುಂದೆ ಜಾಗ ಕೂಡ ಜನ ಅದೇನು ಕುಂದು ಕೊಡ್ತಾ ಇದೆ. ಮೂಲಭೂತ ಸೌಕರ್ಯ, ಲೈಟಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಅಂಗನವಾಡಿ, ಸ್ಕೂಲ್, ಬೇರೆ ಡ್ರೈನ್ ಇನ್ನು ಕೂಡ ನಮ್ಮ ಕೂಡ ವರದಿ ಬಂದಿದೆ. ನಮ್ಮ ದೇಶಕ್ಕೆ ಕೇಳ್ತೀನಿ.
ಮೊದಲಿಗೆ ಹಾರ್ದಿಕವಾದ ಸ್ವಾಗತ ಸುಸ್ವಾಗತವನ್ನ, ಹಾಗೆ ಅವರೊಟ್ಟಿಗೆ ಆ, ಉಳಿದಂತೆ ಅನೇಕ ಜನ ನಾಯಕರು ಜೊತೆ ಜೊತೆನೆ ನಮ್ಮ ತಾಲೂಕಿನ ಸಮಸ್ತ ಎಲ್ಲ ಅಧಿಕಾರಿ ವೃಂದದವರು ಸಹ ಆಗಮಿಸಿದ್ದಾರೆ. ಅವರೆಲ್ಲ ನಾಯಕರಿಗೂ ಹಾಗೇನೆ ಎಲ್ಲ ಅಧಿಕಾರಿ ವೃಂದದವರಿಗೂ ಸಹ ನಮ್ಮ ಯನಗುಂದ ಗ್ರಾಮದ ವತಿಯಿಂದ ಹಾರ್ದಿಕವಾದ ಸ್ವಾಗತ ಸುಸ್ವಾಗತವನ್ನ ಬಯಸ್ತೇನೆ. ಆ, ಹಾಗೆ ಇದೀಗ ವಿಶೇಷವಾಗಿ ನಮ್ಮ ಸನ್ಮಾನ್ಯ ಶಾಸಕರಿಗೆ ಆ, ಅಶೋಕ್ ಹಂಗರಗಿ ಅಣ್ಣನವರು ಹಾಗೆ ಬಸವರಾಜ್ ಸತ್ಕಾರ ಸರ್ ಅವರು ಬಂದು ಸತ್ಕಾರ ಮಾಡೋದ್ರ ಮೂಲಕ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತೀನಿ.